ನೋಡಿ, ಇತ್ತೀಚೆಗಂತೂ ಯುವಕರು ಮದುವೆಗೆ ಅಂತ ಕನ್ಯೆ ಸಿಗ್ತಾ ಇಲ್ಲ ಅಂತ ಸಿಕ್ಕ ಸಿಕ್ಕ ದೇವರಿಗೆ ಪೂಜೆ ಮಾಡೋದೇನು, ಬೆಟ್ಟಕ್ಕೆ ಪಾದಯಾತ್ರೆ ಮಾಡೋದೇನು ಮಾಡ್ತಲೇ ಇದ್ದಾರೆ. ಆದ್ರೂ ಕೂಡ ಹುಡುಗಿರ್ ಸಿಗ್ತಾ ಇಲ್ಲ. ಆದ್ರೆ ಇಲ್ಲೊಬ್ಬ ಘಾಟಿ ಎರಡೆರಡು ಹುಡುಗಿಯರನ್ನ ವರಿಸಿ ಮದುವೆಯಾಗಿದ್ದಾನೆ. ಆ ಕುರಿತಾದಂತಹ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಅಬಬಾ ಲಾಟ್ರಿ ಕಂಗ್ರ್ಯಾಚುಲೇಷನ್ಸ್ ಬ್ರದರ್, ಅಬಬಾ ಲಾಟ್ರಿ ಕಂಗ್ರ್ಯಾಚುಲೇಷನ್ಸ್ ಬ್ರದರ್. ಪ್ರಸ್ತುತ ಈ ಡೈಲಾಗು ಇಲ್ಲಿನ ವರನಿಗೆ ಪಕ್ಕಾ ಸೂಟ್ ಆಗುತ್ತೆ ನೋಡಿ. ಇವನ ಹೆಸರು ವಸೀಂ ಶೇಖ್ ಅಂತ. Chitradurga ದ ನಿವಾಸಿ. ಗೋವಾದಲ್ಲಿ ಕೆಲಸ ಮಾಡಿಕೊಂಡಿದ್ರು. ಗೋವಾ ಮೂಲದ ಶಿಫಾ ಹಾಗೂ ಜನ್ನತ್ ಪರಿಚಯ ಆಗಿತ್ತು. ಇಬ್ಬರ ಜೊತೆಗೂ ವಾಸಿಂಗೆ ಪ್ರೀತಿ ಮೂಡಿದೆ. ಇಬ್ಬರ ಮೇಲಿನ ಪ್ರೀತಿ ವಿಷಯವನ್ನ ಧೈರ್ಯ ಮಾಡಿ ವಾಸಿಂ ಯುವತಿಯರ ಬಳಿ ಹೇಳ್ಕೊಂಡಿದ್ದಾನೆ. ವಿಶಾಲ ಹೃದಯದ ಇಬ್ಬರು ಯುವತಿಯರು ವಾಸಿಂನನ್ನೇ ಮದುವೆಯಾಗಲು ಒಪ್ಕೊಂಡಿದ್ದಾರೆ. ಬಳಿಕ ಗೋವಾದಲ್ಲೇ ವಾಸಿಂ ಶಿಫಾ ಹಾಗೂ ಜನ್ನತ್ ಇಬ್ಬರನ್ನು ಏಕಕಾಲಕ್ಕೆ ಮದುವೆ ಮಾಡಿಕೊಂಡಿದ್ದಾನೆ. ಮದುವೆ ಬಳಿಕ ವಾಸಿಂ Chitradurga ದಲ್ಲಿ ಅದ್ಧೂರಿಯಾಗಿ ರಿಸೆಪ್ಷನ್ ಮಾಡಿಕೊಂಡಿದ್ದಾರೆ. ಹೆಣ್ಣು ಸಿಗದೆ ಪರದಾಡ್ತಿರೋ ಯುವಕರು ವಾಸಿಂ ಮದುವೆ ನೋಡಿ ಕೈ ಕೈ ಹಿಸುಕಿಕೊಳ್ತಿರೋದಂತೂ ನಿಜ. ಬಸವರಾಜು, TV9, Chitradurga.